ನಮಸ್ತೆ ಎಲ್ಲರಿಗೂ. All in one at Skandakrupa ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ತಪ್ತ ಮುದ್ರಾ ಧಾರಣೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋ ಮೂಲಕ ಹಂಚ್ಕೊಳ್ತಾ ಇದ್ದೀನಿ. ನಾಳೆ ಏಕಾದಶಿ, ಆಷಾಢ ಏಕಾದಶಿಯಂದು ತಪ್ತ ಮುದ್ರಾ ಧಾರಣೆಯನ್ನು ಮಾಡ್ತಾರೆ. ಏನು ತಪ್ತ ಮುದ್ರಾಧಾರಣೆ, ಮುದ್ರಾಧಾರಣೆಯನ್ನು ಯಾಕೆ ಮಾಡ್ಕೊಳ್ಬೇಕು, ಯಾಕೆ ಹಾಕಿಸ್ಕೊಳ್ಬೇಕು ಮುದ್ರೆಯನ್ನು ಅನ್ನೋದಕ್ಕೆ ಈ ವಿಡಿಯೋ. ಇದು ನಾನು ಗೂಗಲ್ನಲ್ಲಿ ಸರ್ಚ್ ಮಾಡಿ ಯಾಕೆ ಏನು ಅಂತ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡು ಹೇಳ್ತಾ ಇರುವಂಥದ್ದು. ಇದರಲ್ಲಿ ಯಾವುದೇ ರೀತಿಯ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ನಾನು ನನಗೆ ತಿಳಿದ ಮಟ್ಟಿಗೆ ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ಮುದ್ರೆನ ಯಾಕೆ ಹಾಕಿಸ್ಕೊಳ್ತಿದ್ದೀವಿ ಅಂತಲೇ ಗೊತ್ತಿರೋದಿಲ್ಲ. ಈವನ್ ನನಗೂ ಕೂಡ ನನಗೆ ಗೊತ್ತಿರಲಿಲ್ಲ. ನನ್ನ ಮಗಳು ಮೊನ್ನೆ ಹೇಳ್ತಾ ಇಲ್ಲ, ಅಮ್ಮ ಮುದ್ರೆ ನಾನು ಹಾಕಿಸ್ಕೊಳ್ತೀನಿ ಅಂತ. ಆದರೆ ಬಿಸಿ ಅವಳು ನೋಡಿದಾಳೆ, ಅಂದರೆ ಬಿಸಿ ಮಾಡಿ ಹಾಕೋದನ್ನು ಅವಳಿಗೆ ಗೊತ್ತು. ಹಾಗಾಗಿ ಅವಳಿಗೆ ಸ್ವಲ್ಪ ಹೆದರಿಕೆ. ಹಾಗಾಗಿ ಅವಳು ನನ್ನ ಹತ್ರ ಕೇಳಿದ್ಲು, ಅಮ್ಮ ಯಾಕಮ್ಮ ಹಾಕಿಸ್ಕೊಳ್ಬೇಕು, ಬೇರೆ ಯಾರೂ ಹಾಕಿಸ್ಕೊಳ್ಳೋದಿಲ್ಲ, ನಾವು ಮಾತ್ರ ಯಾಕೆ ಹಾಕಿಸ್ಕೊಳ್ಬೇಕು ಮುದ್ರೆಯನ್ನು ಅಂತ ಕೇಳಿದ್ಲು. ಸೊ ನಂಗೆ ಅವಾಗ ಏನು ಹೇಳಬೇಕು ಅವಳಿಗೆ ಅಂತ ಸರಿಯಾಗಿ ಗೊತ್ತಾಗಲಿಲ್ಲ. ನನಗೆ ಗೊತ್ತಿಲ್ಲ, ಅಂದರೆ ಕರೆಕ್ಟಾದ ಉತ್ತರ ಗೊತ್ತಿಲ್ಲ. ಎಲ್ಲರೂ ಹಾಕಿಸ್ಕೊಳ್ತಾರೆ, ಹಾಕಿಸ್ಕೊಳ್ಬೇಕು ಅಷ್ಟೇ. ನಾವು ಸಣ್ಣವರಿದ್ದಾಗ ಹಾಕಿಸ್ಕೊಳ್ತೀವಿ, ಇವಾಗಲೂ ಹಾಕಿಸ್ಕೊಳ್ಳೋದು ಅಂಥೇಳಿ. ನಮಗೆ ಚಿಕ್ಕವರಿದ್ದಾಗ ಅಪ್ಪ ಅಮ್ಮ ಹೇಳ್ತಾಯಿದ್ರು, ಈ ಮುದ್ರೆಯನ್ನು ಹಾಕಿಸ್ಕೊಂಡ್ರೆ ಭಯ ಇರೋದಿಲ್ಲ, ತುಂಬ ಮಕ್ಕಳಿಗೆ ಭಯ ಹೋಗುತ್ತೆ, ಹಾಗೆಯೇ ದೇವರು ನಮ್ಮ ಜೊತೆ ಯಾವಾಗಲೂ ಇದ್ದು ನಮ್ಮನ್ನು ಕಾಪಾಡ್ತಾನೆ, ಅದಕ್ಕೋಸ್ಕರ ಈ ಮುದ್ರೆಯನ್ನು ಹಾಕಿಸ್ಕೊಳ್ಬೇಕು ಅಂತ ನಮಗೆ ಚಿಕ್ಕವರಿದ್ದಾಗ ಅಪ್ಪ ಅಮ್ಮ ಹೇಳ್ತಾಯಿದ್ರು. ನಾನು ಕೂಡ ಅದನ್ನೇ ಅವಳಿಗೆ ಹೇಳಿದೆ. ಆಮೇಲೆ ಅನಿಸ್ತು, ಹೌದಲ್ವಾ, ಈಗ ಕೆಲವರು ಕೇಳ್ತಾರೆ, ಇವಾಗ ನಾವೇ ಆಗಲಿ ಎಲ್ಲಾದರೂ ಹೋದಾಗ ಏನಿದು ಏನಿದು ಅಂತ ಕೇಳ್ತಾರೆ. ಅವಾಗ ಮುದ್ರೆ ಅಂತ ಹೇಳ್ತೀವಿ, ಯಾಕೆ ಹಾಕ್ಸ್ಕೊಳ್ತೀರಾ ಅಂತ ಕೇಳಿದಾಗ ನಮ್ಗೆ ಉತ್ತರ ಗೊತ್ತಿಲ್ಲ ಅಂತಂದರೆ ನಮಗೊಂಥರ ಆಗತ್ತಲ್ವ, ಗೊತ್ತಿಲ್ಲದೇ ಸುಮ್ಮನೆ ಏನೋ ಒಂದು ಆಚಾರಗಳನ್ನ ಫಾಲೋ ಮಾಡ್ತಾ ಇದ್ದೀವಿ ಅಂತ. ಸೊ ಹಾಗಾಗಿ ಯಾಕೆ ಅಂತ ಮನೆಗೆ ಬಂದು ಸ್ವಲ್ಪ ಒಂದಿಷ್ಟು ಗೂಗಲ್ನಲ್ಲಿ ಹುಡುಕಿದೆ. ಆಗ ಒಂದಿಷ್ಟು ಆನ್ಸರ್ಸ್ ಸಿಕ್ತು ಯಾಕೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ಇನ್ಫಾರ್ಮೇಷನು. ಈ ಏಕಾದಶಿ ಅಂದರೆ ನಾಳೆ ಏಕಾದಶಿ, ಇದನ್ನು ಶಯನಿ ಏಕಾದಶಿ ಅಂತ ಕೂಡ ಕರೀತಾರೆ. ಈ ಮುದ್ರಾಧಾರಣೆಗೆ ಒಂದು ಕಥೆಯೂ ಕೂಡ ಇದೆ. ಇಂದ್ರಾದಿ ದೇವತೆಗಳು ವೃತ್ರಾಸುರ ಅಂತ ಒಬ್ಬ ರಾಕ್ಷಸನಿಂದ ಸೋಲ್ತಾರೆ. ಅಂದರೆ ರಾಕ್ಷಸರು ವಿಜಯಶಾಲಿ ಆಗ್ತಾರೆ. ಆಗ ಅವರಿಗೆ ಇನ್ನು ನಾವು ರಾಕ್ಷಸರ ಅಧೀನದಲ್ಲಿ ಇರಬೇಕಾಗತ್ತೆ ಅಂತ ಹೇಳಿ ಅವರು ವಿಷ್ಣುವಿನ ಮೊರೆಯನ್ನು ಹೋಗ್ತಾರೆ. ಆಗ ಭಗವಾನ್ ವಿಷ್ಣು ಹೇಳ್ತಾನೆ, ನೀವು ನನ್ನ ಶಂಖಚಕ್ರದ ಲಾಂಛನವನ್ನು ಮುದ್ರೆಗಳ ರೂಪದಲ್ಲಿ ಹಾಕಿಕೊಂಡು ಹೋಗಿ ಅವರ ಜೊತೆಯಲ್ಲಿ ಯುದ್ಧ ಮಾಡಿ ನೀವು ಖಂಡಿತವಾಗ್ಲೂ ಜಯಶಾಲಿಗಳಾಗ್ತೀರಾ ಅಂತ ಹೇಳಿ ಅಭಯವನ್ನು ನೀಡ್ತಾನೆ. ಅವರು ಅದೇ ರೀತಿಯಾಗಿ ಮುದ್ರೆಗಳನ್ನು ಧಾರಣೆ ಮಾಡಿಕೊಂಡು ಹೋಗಿ ರಾಕ್ಷಸನೊಂದಿಗೆ ಹೋರಾಡಿ ಆ ರಾಕ್ಷಸನನ್ನು ಸೋಲಿಸ್ತಾರೆ. ವೃತ್ರಾಸುರ ಅನ್ನೋ ಒಬ್ಬ ರಾಕ್ಷಸನನ್ನು ಸೋಲಿಸ್ತಾರೆ. ಸೊ ಇದು ಕತೆ ಅಂತ ಹೇಳಿದರೆ, ಶಂಖ ಚಕ್ರ ಹಾಕಿಸ್ಕೊಳ್ಳೋರಿಗೆ ವಿಷ್ಣುವಿನ ಅಭಯ ಅಂತ ಹೇಳಿದರೆ ವಿಷ್ಣುವಿನ ಕೃಪೆ ಯಾವಾಗಲೂ ಇರುತ್ತೆ ಅಂತ ಹೇಳೋದು ಒಂದು ಕತೆ. ಹಾಗೆಯೇ ಈ ಶಯನಿ ಏಕಾದಶಿ ಅಂತ ಕರೀತಾರೆ. ಅಂತ ಹೇಳಿದರೆ ಇಂದಿನಿಂದ 4 ತಿಂಗಳುಗಳ ಕಾಲ ವಿಷ್ಣು ಯೋಗ ನಿದ್ರೆಯಲ್ಲಿ ಇರ್ತಾನಂತೆ. ಅಂದರೆ ಇಂದಿನಿಂದ ನಾಳೆಯಿಂದ ಏಕಾದಶಿ, ಆಷಾಢ ಏಕಾದಶಿಯಿಂದ ಕಾರ್ತಿಕ ಮಾಸದ ಏಕಾದಶಿವರೆಗೆ ಅವನು ಯೋಗ ನಿದ್ರೆಯಲ್ಲಿ ಇರ್ತಾನೆ. ಅವನು ಮತ್ತೆ ಪುನಃ ಹೇಳೋದು ಉತ್ಥಾನ ದ್ವಾದಶಿ ಅಂತ ಹೇಳಿದರೆ ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿ, ತುಳಸಿ ಪೂಜೆ ಎಂದು ಶ್ರೀ ವಿಷ್ಣು ಹೇಳ್ತಾನೆ. ಹಾಗಾದರೆ ದೇವರೇ ಮಲಗಿಬಿಟ್ರೆ ನಮ್ಮನ್ನು ಯಾರು ಕಾಪಾಡ್ತಾರೆ? ದೇವರು ಮಲಗಿದಾಗ ದೇವರನ್ನ ಎಬ್ಬಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾದರೆ 4 ತಿಂಗಳು ದೇವರು ಮಲಗಿಬಿಟ್ರೆ ನಮ್ಮನ್ನೆಲ್ಲ ಯಾರು ಕಾಪಾಡ್ತಾರೆ, ನಮಗೆಲ್ಲ ಯಾರು ಅಂತ ಯೋಚನೆ ಮಾಡಿದಾಗ ವಿಷ್ಣು ನನ್ನ ಅಭಯ ಮುದ್ರೆಗಳನ್ನು ಯಾರು ಹಾಕ್ಕೊಳ್ತಾರೋ, ಶಂಖಚಕ್ರದ ಮುದ್ರೆಗಳನ್ನು ಯಾರು ಹಾಕ್ಕೊಳ್ತಾರೋ ಅವರನ್ನು ನಾನು ಸದಾ ಕಾಪಾಡ್ತೀನಿ ಅಂತ ಹೇಳ್ತಾನೆ. ಹಾಗಾಗಿ ಶಯನಿ ಏಕಾದಶಿಯಂದು ಸುದರ್ಶನ ಹೋಮವನ್ನು ಮಾಡಿ ದೇವತೆಗಳನ್ನೆಲ್ಲ ಪೂಜಿಸಿ ನಂತರ ಮುದ್ರೆಗಳನ್ನೆಲ್ಲ ಪೂಜೆ ಮಾಡಿ ಸ್ವಾಮಿಗಳು ಮುದ್ರಾಧಾರಣೆಯನ್ನು ಮೊದಲು ಮಾಡ್ಕೊಳ್ತಾರೆ. ಆ ನಂತರ ಬೇರೆಯವರಿಗೆ ಮುದ್ರಾಧಾರಣೆಯನ್ನು ಮಾಡ್ತಾರೆ. ಸುದರ್ಶನ ಹೋಮ ಮಾಡುವಂಥದ್ದು ವಿಷ್ಣುವಿಗೆ. ಹಾಗೆಯೇ ಶಯನಿ ದಕ್ಷಿಣಾಯನ, ನಾಳೆಯಿಂದ ದಕ್ಷಿಣಾಯನ ಪ್ರಾರಂಭವಾಗುತ್ತೆ. ಸೊ ದಕ್ಷಿಣಾಯನ ಮುಗಿದು ಉತ್ತರಾಯಣ ಸ್ಟಾರ್ಟ್ ಆಗೋವರೆಗೂ ಕೂಡ ವಿಷ್ಣು ಯೋಗ ನಿದ್ರೆಯಲ್ಲಿ ಇರ್ತಾನೆ. ಹಾಗೆ ಈ ಏಕಾದಶಿಯ ನಂತರ 4 ತಿಂಗಳುಗಳ ಕಾಲ ಚಾತುರ್ಮಾಸ ವ್ರತವನ್ನು ಮಾಡ್ತಾರೆ. ಮಾಡುವಂಥವ್ರು ಮಾಡ್ಬೋದು. ಕೆಲವರು ಬ್ರಾಹ್ಮಣರಲ್ಲಿ ಕೆಲವರು ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ನಾವ್ಯಾರು ಮಾಡೋದಿಲ್ಲ. ಸ್ವಾಮಿಗಳು ಎಲ್ಲ ಮಾಡ್ತಾರೆ ಚಾತುರ್ಮಾಸ ವ್ರತ ಅಂತ ಹೇಳಿ. ಚಾತುರ್ಮಾಸ ವ್ರತ ಅಂತ ಹೇಳಿದ್ರೆ 4 ತಿಂಗಳುಗಳ ಕಾಲ ವ್ರತ. ಈ 4 ತಿಂಗಳುಗಳ ಕಾಲ ಭಗವನ್ ನಾಮಸ್ಮರಣೆಯನ್ನೇ ಮಾಡಬೇಕು ಅಂತ ಹೇಳಿ ಇರುತ್ತೆ. ಹಾಗೆಯೇ ಈ 4 ತಿಂಗಳುಗಳ ಕಾಲವು ಒಂದೊಂದು ತಿಂಗಳು ಒಂದೊಂದು ಆಹಾರವನ್ನು ತ್ಯಜಿಸಬೇಕು ಅಂತ ಹೇಳಿ. ಅಂತ ಹೇಳಿದರೆ ಫಸ್ಟ್ ಮೊದಲನೇ ತಿಂಗಳು ಶಾಖಾ ವ್ರತವನ್ನು ಮಾಡಬೇಕು. ಅಂದರೆ ತರಕಾರಿಗಳನ್ನು ತಿನ್ನುವ ಹಾಗೆ ಇಲ್ಲ, ತರಕಾರಿಗಳನ್ನು ತ್ಯಜಿಸಬೇಕು ಒಂದು ತಿಂಗಳು. ಇನ್ನು ಎರಡನೇ ತಿಂಗಳು ಬಂದರೆ ಇದಕ್ಕೆ ಸೈಂಟಿಫಿಕ್ ಆಗಿಯೂ ಕೂಡ ಕೆಲವೊಂದಿಷ್ಟು ಕಾರಣಗಳು ಇದೆ. ಅದು ಹೇಳ್ತಾ ಹೋದರೆ ತುಂಬ ದೊಡ್ಡದಾಗತ್ತೆ. ತುಂಬ ಚೆನ್ನಾಗಿದೆ ಸೈಂಟಿಫಿಕ್ ರೀಸನ್ಸ್ ಯಾಕೆ ನಾವು ಒಂದು ತಿಂಗಳು ತರಕಾರಿಗಳನ್ನ ತಿನ್ನಬಾರ್ದು ಅಂತ ಹೇಳಿ.
ಸೈಂಟಿಫಿಕ್ ರೀಸನ್ ಕೂಡ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅವರು, ಏನಾಗತ್ತೆ, ಯಾಕೆ ತಿನ್ನಬಾರ್ದು ಅಂತ ಹೇಳಿ. ಹಾಗೆಯೇ ಎರಡನೇ ತಿಂಗಳು ದಧಿ ವ್ರತ, ಅಂದರೆ ಮೊಸರನ್ನು ತ್ಯಜಿಸಬೇಕು. ಮೊಸರನ್ನು ತ್ಯಜಿಸ್ಬೇಕು. ಮಜ್ಜಿಗೆಗೆ ದೋಷ ಇಲ್ಲ, ಮೊಸರನ್ನು ತ್ಯಜಿಸಬೇಕು. ಹಾಗೆಯೇ ಮೂರನೇ ತಿಂಗಳು ಬಂದು ಕ್ಷೀರವ್ರತ, ಹಾಲನ್ನು ತ್ಯಜಿಸಬೇಕು. ನಾಲ್ಕನೇ ತಿಂಗಳು ಬಂದು ದ್ವಿದಳ ಧಾನ್ಯಗಳು ಅಂದರೆ ಬೇಳೆಕಾಳುಗಳನ್ನು ತ್ಯಜಿಸಬೇಕು ಅಂತ ಈ ವ್ರತದ ನಿಯಮ. ಹಾಗೆ ಈ ವ್ರತವನ್ನು ಮಾಡಬೇಕಾದ್ರೆ ಸ್ವಾಮಿಗಳು ಅಥವಾ ಯತಿಗಳು ಈ ವ್ರತವನ್ನು ಪ್ರಾರಂಭ ಎಲ್ಲಿ ಮಾಡ್ತಾರೋ ಅಲ್ಲಿಯೇ ಈ ವ್ರತವನ್ನು ಮುಗಿಸ್ಬೇಕು ಅಂತ ಹೇಳಿದರೆ, ಯಾವುದಾದ್ರೂ ಒಂದು ಸ್ಥಳದಲ್ಲಿ ನೀವು ಪ್ರಾರಂಭ ಮಾಡಿದರೆ ಆ ನಂತರ ಆ ವ್ರತ ಮುಗಿಯೋವರೆಗೆ 4 ತಿಂಗಳುಗಳ ಕಾಲ ನೀವು ಎಲ್ಲಿಯೂ ಕೂಡ ಸಂಚಾರ ಮಾಡುವಂತೆ ಇಲ್ಲ. ಆ ವ್ರತ ಮುಗ್ದ ನಂತರವೇ ನೀವು ಸೀಮೋಲ್ಲಂಘನ ಮಾಡುವಂಥದ್ದು ಯತಿಗಳು. ಸೊ ಇದು ಈ ವ್ರತದ ನಿಯಮ. ಇದನ್ನು ತುಂಬ ಜನ ಫಾಲೋ ಮಾಡ್ತಾರೆ ಚಾತುರ್ಮಾಸ ವ್ರತವನ್ನು. ಸ್ವಾಮಿಗಳೆಲ್ಲ ಚಾತುರ್ಮಾಸ ವ್ರತವನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಸ್ವಾಮಿಗಳು ಒಂದು ಸ್ಥಳದಲ್ಲಿ 2ರಿಂದ 3 ದಿನಗಳ ಕಾಲ ಅಷ್ಟೇ ಉಳ್ಕೊಳ್ಳುವಂಥದ್ದು, ಅದಕ್ಕಿಂತ ಜಾಸ್ತಿ ಉಳ್ಕೊಳ್ಳೋದಿಲ್ಲ. ಯಾಕಂದರೆ ಅವರಿಗೆ ಮತ್ತೆ ಅಲ್ಲಿ ಜಾಸ್ತಿ ದಿನ ಉಳ್ಕೊಂಡ್ರೆ ಆ ಪ್ರದೇಶದ ಮೇಲೆ ಮೋಹ ಬರುತ್ತೆ, ಅಲ್ಲಿನ ಜನಗಳ ಮೇಲೆ ಒಂದು ಪ್ರೀತಿ ಅದು ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶದಿಂದ, ಹಾಗೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅವರು ಸಂಚರಿಸ್ತಾ ಇರಬೇಕು ಅನ್ನೋದು ಒಂದು ಲೆಕ್ಕ. ಬಟ್ ಈ ಚಾತುರ್ಮಾಸ ವ್ರತದಲ್ಲಿ ಹಾಗೆ ಅಲ್ಲ, ಅವರು 4 ತಿಂಗಳುಗಳ ಕಾಲವೂ ಕೂಡ ಒಂದೇ ಸ್ಥಳದಲ್ಲಿ ಇರ್ತಾರೆ. ಇದು ಮುದ್ರೆ ಧಾರಣೆ ಸೈಂಟಿಫಿಕ್ ರೀಸನ್ ಅಂತ ಹೇಳಿದ್ರೆ, ಚರ್ಮ ಸಂಬಂಧಿ ಕಾಯಿಲೆಗಳಿಗೆ ಇದು ಒಳ್ಳೆಯದು. ಆಷಾಢ ಮಾಸದಲ್ಲಿ ತುಂಬ ಮಳೆ ಇರುವ ಕಾರಣ ನಮ್ಮ ಚರ್ಮಕ್ಕೆ ಚರ್ಮ ಸಂಬಂಧಿ ಕಾಯಿಲೆಗಳು ಬರುತ್ತೆ. ಸೊ ಹಾಗಾಗಿ ತಪ್ತ ಮುದ್ರಾ ಧಾರಣೆಯನ್ನು ಮಾಡೋದ್ರಿಂದ ಚರ್ಮ ಸಂಬಂಧಿ ಕಾಯಿಲೆಗಳು ಕೂಡ ಕಡಿಮೆ, ಒಳ್ಳೆಯದು ಅಂತ ಹೇಳಿ ಒಂದು ಸೈಂಟಿಫಿಕ್ ರೀಸನ್. ಹಾಗೆ ಕಾರ್ತಿಕ ಮಾಸ. ಹಾಗೆಯೇ ನಮ್ಮ ಮನಸ್ಸಿನಲ್ಲಿರುವಂತಹ ಕಾಮ ಕ್ರೋಧಗಳನ್ನು, ಮದ ಮತ್ಸರಗಳನ್ನು ನಾಶ ಮಾಡು ಅಂತನೂ ಕೂಡ ಈ ಮುದ್ರೆ ನಾಶ ಮಾಡುತ್ತೆ ಅಂತ ಕೂಡ ಹೇಳ್ತಾರೆ. ಈ ಮುದ್ರೆನ ಹಾಕ್ಸ್ಕೊಳ್ಳೋದ್ರಿಂದ ನಮ್ಮ ಮನಸ್ಸಿನ ಕಾಮ ಕ್ರೋಧಗಳು ನಾಶ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ತಿಳ್ಕೊಂಡಿರುವಂತಹ ಇನ್ಫಾರ್ಮೇಷನ್ ಇಷ್ಟು. ನಿಮಗೆ ಇನ್ನೂ ಇನ್ಫಾರ್ಮೇಷನ್ ಗೊತ್ತಿದ್ದರೆ ದಯವಿಟ್ಟು ನೀವು ಕೂಡ ಶೇರ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಈ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಅಂದರೆ ಯಾಕೆ ಹಾಕ್ಸ್ಕೊಳ್ಬೇಕು ಏನು ಅಂತ ಕೆಲವೊಬ್ರಿಗೆ ಗೊತ್ತೇ ಇರೋದಿಲ್ಲ. ಒಂದಿಷ್ಟಾದರೂ ಅಟ್ಲೀಸ್ಟ್ ಯಾರಾದರೂ ಕೇಳಿದಾಗ ಯಾಕೆ ಮುದ್ರೆ ಧಾರಣೆಯನ್ನು ಮಾಡಿಸ್ಕೊಳ್ತಿದ್ದೀರಾ ಅಂತ ಕೇಳಿದಾಗ ಅವರಿಗೆ ಉತ್ತರ ಕೊಡಲಿಕ್ಕಾದ್ರೂ ನಮಗೆ ಸ್ವಲ್ಪನಾದರೂ ಗೊತ್ತಿದ್ದರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ನಾಳೆ ತಪ್ತ ಮುದ್ರಾ ಧಾರಣೆ ಇದೆ, ಎಲ್ಲರೂ ಹಾಕಿಸ್ಕೊಳ್ಳಿ. ಮಲ್ಲೇಶ್ವರಮ್ಮು ಬಸವನಗುಡಿ, ಬೆಂಗಳೂರಿನಲ್ಲಿ ಸುಮಾರು ಕಡೆಗಳಲ್ಲಿ ಹಾಕ್ತಾರೆ. ಸೊ ಆ ಮಠಗಳಿಗೆ ಫೋನ್ ಮಾಡಿ ಕೇಳಿಕೊಂಡು ಎಲ್ಲೆಲ್ಲಿ ಎಷ್ಟೆಷ್ಟು ಟೈಮಿಂಗ್ಸ್ ಅಂತ ಕೇಳಿಕೊಂಡು ಹೋಗಿ ಹಾಕಿಸ್ಕೊಳ್ಳಿ ಅಂತ ಹೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಹಾಗೆ ಈ ಚಾತುರ್ಮಾಸ ವ್ರತವನ್ನು ಮಾಡಲಿಕ್ಕೆ ಆಗದವರು ಊಟ ಮಾಡುವಾಗ ಭಗವನ್ ನಾಮಸ್ಮರಣೆಯನ್ನು ಮಾಡಬೇಕಂತೆ. ಯಾರೊಂದಿಗೂ ಕೂಡ ಮಾತನಾಡದೆ ಮೌನವಾಗಿ ಊಟವನ್ನು ಮಾಡಬೇಕಂತೆ. ಹಾಗೆಯೇ ಕೆಲವೊಬ್ಬರು ಒಂದು ಹೊತ್ತಿನ ಊಟವನ್ನು ಮಾಡ್ತಾರೆ. ಈ ಚಾತುರ್ಮಾಸ ವ್ರತದಲ್ಲಿ ಬರೀ ಒಂದು ಹೊತ್ತು ಊಟವನ್ನು ಮಾತ್ರ ಮಾಡ್ತಾರೆ. 4 ತಿಂಗಳುಗಳ ಕಾಲ ಕೂಡ ಬರೀ ಒಂದು ಹೊತ್ತಿನ ಊಟ, ಆಮೇಲೆ ಊಟವನ್ನು ಮಾಡೋದಿಲ್ಲ. ಊಟ ಅಂತ ಹೇಳಿದರೆ ಫಲಹಾರವನ್ನು ಮಾಡ್ತಾರೆ, ಅಂದರೆ ಹಣ್ಣು ಆ ಥರ ಎಲ್ಲ ತಗೊಳ್ಬೋದು. ಬಟ್ ಊಟ ಅಂತ ಹೇಳಿ ಮಾಡಿದರೆ ಅದು ಒಂದು ಹೊತ್ತಿನ ಊಟ ಅಂತ ಹೇಳಿದರೆ ಒಮ್ಮೆ ಎಲೆಗೆ ಅಥವಾ ಒಂದು ತಟ್ಟೆಗೆ ಎಲ್ಲವನ್ನು ಬಡಿಸ್ಕೊಂಡ್ರೆ ಮತ್ತೆ ಪುನಃ ಏನನ್ನು ಕೂಡ ಬಡಿಸ್ಕೊಳ್ದೆ ಪೂರ್ತಿಯಾಗಿ ತಿನ್ನುವಂಥದ್ದು. ಹಾಗೇನೂ ಕೂಡ ವ್ರತವನ್ನು ಮಾಡ್ತಾರೆ. ಈ ವ್ರತವನ್ನು ಹಿಂದೂಗಳು ಮಾಡ್ತಾರೆ, ಹಾಗೆ ಜೈನ ಧರ್ಮದವರು ಕೂಡ ಈ ವ್ರತವನ್ನು ಮಾಡ್ತಾರೆ. ಚಾತುರ್ಮಾಸ ವ್ರತವನ್ನು ಜೈನ ಧರ್ಮದವರು ಕೂಡ ಫಾಲೋ ಮಾಡ್ತಾರೆ ಅಂತ ಹೇಳಿ.